ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಮಾಡುತ್ತಾ ಮಾನ್ಯ ಹದಿಮೂರು ತಾರೀ ನಡೆದಂಥ ಕಾಂಗ್ರೆಸ್ ಪಕ್ಷ ಕಚೇರಿ ನಡೆದಂಥ ಒಂದು ಘಟನೆ ಬಗ್ಗೆ ಇವತ್ತು ರಾಜ್ಯದ ಜನತೆಗೆ ಮತ್ತು ಕಾಂಗ್ರೆಸ್ ಪಕ್ಷ ಶಾಸಕರಿಗೆ ಕಾಂಗ್ರೆಸ್ ಪಕ್ಷ ದುರಿಗೆ ನಾನು ಕ್ಲಿಯರ್ ಮಾಡಲಿಕ್ಕೆ ಪತ್ರಿಕಾ ಕರೆದೇನೆ ವಿಶೇಷವಾಗಿ ಮಾನ್ಯ ನಡೆದಂಥ ಕಾಂಗ್ರೆಸ್ ಸಿ ಎಲ್ ಪಿ ಮೀಟಿಂಗು ಮತ್ತು ಇನ್ನೊಂದು ಸರ್ವ ಸದಸ್ಯ ಮೀಟಿಂಗ್ದಲ್ಲಿ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ರಾಜ್ಯದ ಜನತೆಗೆ ಕಾಂಗ್ರೆಸ್ ಪಕ್ಷದ ತಪ್ಪು ಒಂದು ಒಂದು ತಪ್ಪು ಒಂದು ಸಂದ ಸಂದೇಶ ಕೊಡ್ತಿದ್ರು ಆ ಸಂದರ್ಭದಲ್ಲಿ ಸನ್ಮಾನ ಸತೀಶ್ ಜಾರಕಿಹೊಳಿ ಅವರು ಮಧ್ಯಪ್ರವೇಶಿಸಿ ತಮ್ಮ ಮಾಹಿತಿ ತಗೊಂಡು ಅದ್ರ ಬಗ್ಗೆ ಕ್ಲಿಯರ್ ಅಲ್ಲೇ ಪಕ್ಷದ ವೇದಿಕೆಯಲ್ಲಿ ಹೇಳಿದರಂತ ನಂಗೆ ಮಾಧ್ಯಮದಲ್ಲಿ ನೋಡಿದೆ ಆದರೂ ಮಾಧ್ಯಮದಲ್ಲಿ ಬಂದಂಥ ಸುದ್ದಿ ಏನು ಕರೆ ತಿಳಿದೆ ನನ್ನ ಕಾಂಗ್ರೆಸ್ ಶಾಸಕ ಮಿತ್ರರಲ್ಲಿ ಫೋನ್ ಮುಖಾಂತರ ಸಂಬ ಸಂಪರ್ಕ ಮಾಡಿ ನಡೆದಂಥ ಘಟನೆ ಬಗ್ಗೆ ಉಲ್ಲಂಘಿಸಿ ಚರ್ಚಿಸಿ ಇವತ್ತು ಪತ್ರಿಕೆ ಘೋಷಿ ಕರ್ತೇನೆ ಯಾಕಂದರೆ ಅಲ್ಲಿ ನನ್ನ ಹೆಸರು ಪ್ರಸ್ತಾವ ಆಯಿತು ಅಲ್ಲಿ ಕಾಂಗ್ರೆಸ್ ಪಕ್ಷದ ಸಭೆಯಲ್ಲಿ ನಾನು ಮತ್ತು ಅವಾಗ ಹದಿನೆಂಟು ಹದಿಮೂರ ಹದಿನೆಂಟರಲ್ಲಿ ನಾನು ಕಾಂಗ್ರೆಸ್ ಪಕ್ಷ ಶಾಸಕ ಇದ್ದಾಗ ಸನ್ಮಾನ್ಯ ಪರಮೇಶ್ವರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿದ್ದರು ರಾಜ್ಯದ ಮುಖ್ಯಮಂತ್ರಿಯಾಗಿ ಸಿದ್ದರಾಮಯ್ಯ ಇದ್ದರು ಆ ಸಮ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಯ ಕಾಂಗ್ರೆಸ್ ಪಕ್ಷ ಕಚೇರಿ ಕಟ್ಟಡಕ್ಕೋಸ್ಕರ ಒಂದು ಡಿ ಕೆ ಶಿವಕುಮಾರ್ ಅವರು ವೇದಿಕೆ ಮುಖಾಂತರ ದಿಲ್ಲಿಯ ನಾಯಕರು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲರೂ ಕಾಂಗ್ರೆಸ್ ಶಾಸಕರು ಮತ್ತು ಅಲ್ಲಿ ಮುಖ ಮುಖಂಡರು ಮುಂದೆ ಈ ಕಟ್ಟಡ ಆಗಲಿಕ್ಕೆ ಶ್ರೀಮತಿ ಲಕ್ಷ್ಮೀ ಹಬ್ಬಾಳ್ಕೆ ಕಾರಣ ಒಂದು ಸಂದರ್ಭದಲ್ಲಿ ಪದೇ ಪದೇ ಹೇಳ್ತದೆ ನನಗೆ ಮಾಹಿತಿ ಪ್ರಕಾರ ಮೊದಲ ಸರ್ವ ಸದಸ್ಯ ಸಭೆಯಲ್ಲಿ ಹೇಳಿದ್ರು ಸಹ ಸದ್ಯರು ಗಪ್ ಅವತ್ತು ಅವತ್ತೇನು ಚರ್ಚೆಗೆ ಗಪ್ ಕೂತರು ಹಾಳಾಗ ಎರಡನೇ ಬಾರಿಗೆ ಮೀಟಿಂಗ್ ಮೀಟಿಂಗ್ದಾಗ ಮತ್ತೆ ಅದೇ ಸಹ ಮಾಡಿದ್ರೆ ಸತ್ಯ ಜಾರಕಿ ಶೆಟ್ ಎಲ್ಲಿಂದ ಶೆಟ್ಟು ಬದುಕೊತಾ ಅವ್ರು ಇವತ್ತು ಸಂದರ್ಭ ಧನ್ಯವಾದ ಹೇಳ್ತೀನಿ ಅವರಿಗೆ ಒಂದು ಒಂದು ವಿರೋಧ ಮಾಡೋ ಶಕ್ತಿ ದೇವ್ರ ಕೊಟ್ಟದ ಅಂದರೆ ಮುಂದಿನ ಹಂತ ಕೊಡಲು ದೇವರಲ್ಲಿ ಲಕ್ಷ್ಮೀ ತಾಯಿಯಲ್ಲಿ ಬಿಡ್ಕೊತೀನಿ ಯಾಕಂದ್ರೆ ವಿರೋಧ ಮಾಡುವಂತ ಶಕ್ತಿ ಇರಬೇಕು ಯಾಕೆ ವಿರೋಧ ಮಾಡುವ ಸಂದರ್ಭ ವಿರೋಧ ಮಾಡೋದಕ್ಕೆ ರಾಜ್ಯಕ್ಕೆ ಅಣ್ಣ ಆಗೈತೆ ಜನಾಂಗ ಜನಾಂಕ ಅಣ್ಣೆ ಆಗೈತೆ ಇವತ್ತು ಆ ಸತ್ಯ ನಾನು ಹೃದಯಪೂರ್ವಕ ಅಭಿನಂದ ಸಲ್ಲಿಸ್ತೀನಿ ಅಲ್ಲಿ ಆ ಸಂದರ್ಭದಲ್ಲಿ ಇಂಟರ್ನ್ಯೂ ಆಗಿ ಅಲ್ಲಿ ಮಾತಾಡೋದಕ್ಕೆ ಇವತ್ತು ಅಭಿನಯ ಅಭಿನಯಸ್ ಆವಾಗ ವೇದಿಕೆ ಮೇಲೆ ಹೋಗಿ ವಿದಿ ಶಿವಕುಮಾರ್ ಅವ್ರ ಕೈಯಲ್ಲಿದ್ದಂಥ ಮೈಕ್ ತೊಗೊಂಡು ಇಲ್ಲಿನ ಹದಿಮೂರು ಹದಿನೆಂಟು ಕಾಂಗ್ರೆಸ್ ಪಕ್ಷದ ಕಚೇರಿ ಯಾವ ಯಾರ ಮುಖ ಆಯ್ತು ಹೆಂಗಾತು ಸವಿಸ್ತರವಾಗಿ ಹೇಳಿದಿಕ್ಕೆ ಹೇಳಿದಿರತ್ತೆ ಅದರಲ್ಲಿ ಮೇನ್ ಆವಾಗ ಶ್ರೀಮತಿ ಲಕ್ಷ್ಮಿ ಅಬ್ಬಾಳ್ಕರ್ ಅವರು ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರಿದ್ದರು ಅವರು ಅವ್ರು ಒಂದು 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 ಐದಿಕ ಒಂದು ಇದ್ರು ಅಷ್ಟೇ ಆದರೆ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಸನ್ಮಾನ್ಯ ಪರಮೇಶ್ವರವರು ಸಿದ್ದರಾಮಯ್ಯ ಅವರು ಆವಾಗ ಆವಾಗಿನ ಲೋಕ ಸಚಿವರಾದ ಮಾದೇವಪ್ಪ ಇಡೀ ರಾಜ್ಯದ ಒಂದು ನಿರ್ಮಾಣ ಸಮಿತಿ ಅಂದರೆ ಕಟ್ಟಡ ನಿರ್ಮಾಣ ಸಮಿತಿ ಅಧ್ಯಕ್ಷ ಅವರು ಈ ಭಾಗದ ಬೆಳಗಾವಿ ವಿಭಾಗ ಮತ್ತು ಮೈಸೂರು ವಿಭಾಗ ಎರಡು ವಿಭಾಗಕ್ಕೆ ಎಚ್ ಸಿ ಮಾದೇವಪ್ಪನ ಕಟ್ಟಡ ನಿರ್ವಹಣೆ ಮತ್ತು ಹಣದ ಹಣ ಕೂಡಿಕರಣ ಕೂಡೀಕರಣ ಮತ್ತು ಇನ್ನು ಅನೇಕ ಸಹ ಎಲ್ಲ ವಿಚಾರಕ್ಕೋಸ್ಕರ ಎಚ್ ಸಿ ಮಾದೇವಪ್ಪನ ಕಮಿಟಿ ಅಧ್ಯಕ್ಷ ಮಾಡಿದ್ರು ಅವಾಗ ನಾನು ಎಮ್ ಎಲ್ ಎ ಇದ್ದೆ ನಮ್ಮದೊಂದು ಗ್ರೂಪ್ ಆಗಿ ಒಂದು ಲಕ್ಷ್ಮೀ ಬಾಳ್ಕರು ನಮ್ಮ ಟೀಮ್ ಆಗಿ ಕೆಲಸ ಮಾಡಿದ್ದು ಪಕ್ಷದ ನಾನು ಮಂತ್ರಿ ಇರಲಿಲ್ಲ ಸತೀಶ್ ಜಗ ಮಂತ್ರಿ ಇದ್ದಾರೆ ಅವರು ಅವಾಗ ಒಂದು ನಾವು ಒಂದು ಆ ನಾನು ಚಿಕ್ಕಮಣದ ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತ ಆಗಿ ಕೆಲಸ ಮಾಡಿ ಶಾಸಕನಾಗಿ ಆ ಸಂದರ್ಭದಲ್ಲಿ ಬಹುಶಃ ನಾಲ್ಕನೇ ಬಾರಿ ಶಾಸಕ ಐದನೇ ಬಾರಿ ಇದ್ದೆ ಬಹುಶಃ ಐದನೇ ಬಾರಿ ಶಾಸಕ ಐದನೇ ಬಾರಿ ಇದ್ದೆ ಇಲ್ಲ ನಾಲ್ಕನೇ ಬಾರಿ ಶಾಸಕಿದ್ದೆ ನಾನು ಒಂದು ಸ್ಪೀಟ್ ಅವಾಗ ಕಾಂಗ್ರೆಸ್ ಪಕ್ಷದಿಂದ ಗೌರವದಿಂದ ಅಭಿಮಾನದಿಂದ ಅದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ಎಲ್ಲ ನಾನು ಅದು ಅಲ್ಲಿ ಈ ಜಾಗ ಆರ್ ಟಿ ಸರ್ಕಲ್ದ ಸರ್ಕಲ್ ಜಾಗ ಅಲ್ಲಿ ಶಂಕರಾನಂದ ಸಾಹೇಬರ ಹೆಸರಲ್ಲೇ ಇದ್ದಂಥ ಭಾಳಷ್ಟು ಕಾಂಪ್ಲಿಕೇಟ್ ಇತ್ತು ಅದು ಶಂಕರಾನಂದ ಸಾಹೇಬ್ರ ಹೆಸರಲ್ಲೇ ಆ ಜಾಗ ಇತ್ತು ಶಂಕರಾನಂದ ಸಾಹೇಬರಿಗೆ ಅವರ ಸುಪುತ್ರಗಳಿಗೆ ನಾವು ಕನ್ವಿನ್ಸ್ ಮಾಡಿ ಇದು ಖಾಲಿ ಬಿದ್ದಿದೆ ಕಾಂಗ್ರೆಸ್ ಪಕ್ಷ ನೀವು ನಿಮ್ಮ ತಂದೆಯವರು ಶಂಕರ ಸಾಹೇಬ್ರು ಅವ್ರು ತಿಳ್ಕೊಂಡಿದ್ರು ನಿಮ್ಮ ತಂದೆಯವರು ಕಾಂಗ್ರೆಸ್ ಪಕ್ಷದ ಭಾಳಷ್ಟು ದೊಡ್ಡ ಆಗಿ ಕಾಂಗ್ರೆಸ್ ಪಕ್ಷ ಸೇವೆ ಮಾಡಿದ್ದಾರೆ ನಾನು ಶಾಸಕ ಒಬ್ಬ ದಲಿತ ಸಮಾಜ ಇಬ್ಬರು ಬರೋದರಿಂದ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಕಟ್ಟಡಕ್ಕೆ ದಯವಿಟ್ಟು ಇದರಲ್ಲಿ ಕೋರ್ಟ್ ಗಿಡ್ ಹೋಗಬೇಡ್ರಿ ದಯವಿಟ್ಟು ಬಿಟ್ಟು ಕೊಡೋದು ಕನ್ವಿನ್ಸ್ ಮಾಡಿರಿ ನಾನು ಶಂಕರಾನಂದ್ರು ಓಂ ಪ್ರಕಾಶ್ ಇದ್ರೆ ಅವರು ಓಂ ಪ್ರಕಾಶ್ ಮತ್ತು ಇನ್ನೂ ಮತ್ತೊಬ್ಬ ಸುಪುತ್ರ ಇರ್ತಾರೆ ಅವ್ರಿಗಿಬ್ರು ಕನ್ವಿನ್ಸ್ ಮಾಡಿ ಆ ಜಾಗ ಬಿಟ್ಟು ಕೊಡಿಸಿದೆ ಬಿಟ್ಟು ಕೊಡಿಸಿ ಆಮೇಲೆ ಕ್ಯಾಬಿನೆಟ್ ಮುಖ ಕ್ಯಾಬಿನೆಟ್ ತಂದು ಅದನ್ನು ಭಾಳ ಕಷ್ಟಪಡೋ ಕ್ಯಾಬಿನೆಟ್ ತಂದು ಆವಾಗ ಕ್ಯಾಬಿನೆಟ್ ಮುಖಾಂತರ ಈ ಆರ್ ಟಿ ಒ ಸರ್ಕಲ್ ಕಾಂಗ್ರೆಸ್ ಪಕ್ಷ ಈಗ ಬಹುತೇಕ ಜಾಗದಲ್ಲಿ ಆ ಜಾಗವನ್ನು ಸಂಕ್ಷೇಮ ಕೊಟ್ಟರು ಆದರೆ ಆ್ಯಕ್ಚುಲಿ ಫ್ರೀಯಾಗಿ ಕೊಡ್ಬೋದು ಆದರೆ ಐವತ್ತು ನಾಲ್ಕು ಕೋಟಿ ಐವತ್ತು ಎರಡು ಲಕ್ಷ ನಾಲ್ಕು ಲಕ್ಷ ಮಾಡಿ ಮುಂದೆ ಆಮೇಲೆ ಒಂದು ರಿಕ್ವೆಸ್ಟ್ ಮಾಡಿ ನಾವು ಭಾಳ ಅಮೌಂಟ್ ಜಾಸ್ತಿ ಕಡಿಮೆ ಮಾಡೋಕ್ಕೆ ಪ್ರಯತ್ನ ಮಾಡೋದು ಆವಾಗ ಅಂದ್ರೆ ಈಗ ಆಗಿಬಿಟ್ಟಿದೆ ಮತ್ತು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತೆ ಸರಿ ಹೋಗೋದಿಲ್ಲ ಆಗಿದ್ದು ತುಂಬಿಬಿಡ್ರಿ ನಮ್ಮ ಯಶಂತ ಪರಮೇಶ್ವರರು ಮತ್ತು ನಾನು ಕನ್ವೀನ್ಸ್ ಮಾಡಿದಾಗ ನಾವು ಒಂದೇ ಹಂತಲ್ಲಿ ಐವತ್ತು ನಾಲ್ಕು ಲಕ್ಷ ಭಾಳ ಹಾಕಿ ಅದನ್ನು ಎರಡು ಇಪ್ಪ ಪಾರ್ಟ್ ಮಾಡಿಕೊಟ್ರು ಇಪ್ಪತ್ತೇಳು ಇಪ್ಪತ್ತೇಳು ಲಕ್ಷ ಎರಡು ಪಾರ್ಟ್ ಮುಖಾಂತರ ಮತ್ತೊಂದು ಆದೇಶ ಮಾಡಿ ಎರಡು ಸಾವಿರ ತುಂಬಿ ಒಂದು ಫಸ್ಟ್ ಕಂತು ತುಂಬಿ ಇಪ್ಪತ್ತೇಳು ಲಕ್ಷ ತುಂಬಿದ ತಕ್ಷಣ ಕ ಕರ್ಪು ಕಾರ್ಪೊರೇಷನ್ ಖರೀದಿ ಕೊಡಬೇಕು ಅಂತ ಆರ್ಡ್ರ್ ಮಾಡ್ರು ನಾನೇ ಸ್ವತಃ ತಿರುಗಾಡಿ ಎಲ್ಲ ವಾಪೀಸ್ ಮಾಡಿ ಅವ್ರು ಮಾಡಿದೆ ಇಪ್ಪತ್ತೇಳು ಲಕ್ಷ ಪಾಯಿಂಟ್ ನಾನು ತುಂಬಿದೆ ಖರೀದಿ ಮಾಡಿಸಿದೆ ನೀವು ಸ್ವಲ್ಪ ಸ್ವಂತ ಇಪ್ಪತ್ತೇಳು ಲಕ್ಷ ನಾನು ದಿಲ್ಲಿ ಇದ್ದೆ ಒಬ್ಬರ ಮುಖಾಂತರ ತುಂಬಿಸಿ ಆಮೇಲೆ ಅವ್ರನ್ನ ಕೊಟ್ಟೆ ಅದನ್ನೇ ಕೆಲವೊಂದು ಒಬ್ಬರು ರೆಸಿ ಹಾಕ್ಬಾರ್ದು ಅದು ಕೊಟ್ಟು ತುಂಬಿಸಿ ಆಮೇಲೆ ಸಂದ್ರ ಬಣ್ಣ ಖರೀದಿ ಖರೀದಾದ ನಂತರ ಬಾಳಷ್ಟೊಂದು ಅದು ನೆಣ್ಣು ತುಂಬಿತ್ತು ಅದು ಬೆಲ್ಡಿಂಗ್ ಆಗಲಿಲ್ಲ ಆಮೇಲೆ ಮುಂದಿನ ಹಂತದಲ್ಲಿ ನಾ ಇದೆ ನಾನು ಮಂತ್ರಿ ಆದ ನಂತರ ಬೆಳಗಾವಿ ಜಿಲ್ಲಾ ಉಸ್ತುವಾರ ಆದ ನಂತರ ಮೊದಲು ಒಂದು ಕೋಟಿ ರೂಪಾಯಿ ಕೊಟ್ಟು ನಾನು ಮತ್ತು ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟಿನ ನಾನು ಖರೀದಿಗೆ ಮತ್ತು ಒಂದು ಕಟ್ಟಡ ನಿಮ್ಮ ಆಮೇಲೆ ಭಾಳಷ್ಟು ಗೋಲ್ಮಾಲಾಗಿದೆ ಅದರಲ್ಲಿ ಅದು ಯಾರು ಮಾಡೋದಕ್ಕೆ ನಾನು ಆ ಬಗ್ಗೆ ಹೇಳ್ತೀನಿ ನಾನು ಅದರಲ್ಲಿ ತೊಗೊಂಡು ಈಗಿನ ನಾವು ಕಟ್ಟಿದ ಎದುರು ತಟ್ಕೋವಂಥ ಜನ ಅದರ ದುಡ್ಡು ತೊಗೊಂಡು ಎಲ್ಲ ತಿಂದು ಗೋಲ್ಮಾಲ್ ಮಾಡಿದ್ದಾರೆ ಭಾಳಷ್ಟು ಅದನ್ನು ಬೇಕಾದ್ರೆ ನಾನು ಆಮೇಲೆ ಮುಂದಿಂದ ಹೇಳ್ತೇನೆ ಯಾರು ಅದು ದೇವ ಒಂದು ಕಾಂಗ್ರೆಸ್ ಪಕ್ಷದ ಆಯಿತು ಅದನ್ನು ನಾ ಮಾಡಿದಂತೆ ಇವತ್ತು ಲಕ್ಷ್ಮೀ ಹಬ್ಬಕ್ಕೆ ತಪ್ಪು ಕಾಂಗ್ರೆಸ್ ಪಕ್ಷದ ನಾ ಪ್ರತಿಯೊಬ್ಬ ಮಾಡಿ ನಾನು ಅದನ್ನು ಒಬ್ಬ ಅದರ ಎಲ್ಲ ಶಾಸಕರ ಅವಾಗ ಯಾರೇ ಶಾಸಕದರ ಎಲ್ಲ ಶಾಸಕರು ಇಪ್ಪತ್ತು ಇಪ್ಪತ್ತೈದು ಲಕ್ಷ ಎಲ್ಲ ಕೊಟ್ಟು ಕಟ್ಟಿದ್ದಾರೆ ಲಕ್ಷ್ಮೀ ಹಬ್ಬಕ್ಕೆ ಎಟ್ಕೊಟ್ಟು ಗೊತ್ತಿಲ್ಲ ಅವ್ರು ಏನು ಹತ್ರ ಗೊತ್ತಿಲ್ಲ ಅದನ್ನು ಇವತ್ತು ಅದನ್ನು ಆ ಕಟ್ಟಡ ನಿರ್ಮಾಣ ಆಗಿದ್ದಕ್ಕೆ ಇವತ್ತು ಸುಳ್ಳು ಪ್ರಚಾರ ಮಾಡಿ ಡಿ ಕೆ ಶಿವಕುಮಾರ್ ಅವರು ರಾಜ್ಯ ಜನತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ರಾಜ್ಯ ಸುಳ್ಳು ಹತ್ತಿರ ಅದನ್ನ ನಾನು ಇವತ್ತು ಖಂಡನೆ ಮಾಡ್ತೇನೆ ಇಚ್ಛೆ ಪಡ್ತೇನೆ ನೋಡ್ರಿ ಕಾಂಗ್ರೆಸ್ ಬಗ್ಗೆ ಆಂತರಿಕ ಸಂ ನನ್ಗೆ ಸಂಬಂಧ ಇಲ್ಲ ನಾನು ಬಿಜೆಪಿ ಪಕ್ಷದ ಎಮ್ ಎಲ್ ಎ ಎಲಿಕ್ಕೆ ಮುಗಿದ ಅಧ್ಯಾಯ ಇವತ್ತು ನಾನು ಬಿಜೆಪಿ ಒಬ್ಬ ನಿಷ್ಠಾವಂತ ಶಾಸಕ ನಿಷ್ಠಾವಂತ ಕಾರ ಕೆಲಸ ಮಾಡ್ತೇನೆ ಅದ್ರ ಬಗ್ಗೆ ನೋ ಕಾಮೆಂಟ್ಸ್ ಮತ್ತೆ ರಮೇಶ್ ಜಾರಕಿಹೊಳಿ ಅವರ ಪಾತ್ರ ದೊಡ್ಡದಿತ್ತು ನಿಜ ಅವರು ಸಮುದಿಲ್ಲ ಅದು ಏನ್ ಗೊತ್ತಿಲ್ಲ ನಾ ಪಕ್ಷ ಬಿಟ್ಟಿದ್ದೇನೆ ನಾ ಬಿಜೆಪಿ ಪಕ್ಷದ ಅದು ಸಹ ಕಾರ್ಯಾಲಯ ಆಗಕ ಅದನ್ನು ಸಹ ಜಾಗ ನಾನು ಓಡೇಡ್ ಮಾಡಿದೆ ನಾನು ಸತೀಶ್ ಜಾರಕಿಹೊಳಿ ಅವ್ರ ಕೊಡುಗೆ ಏನ್ ಸರ್ ಅಲ್ಲಿ ಯಾಕಂತಂದ್ರೆ ಈಗ ಕೆಲವರು ಇದು ತಗೋತಾ ಇದಾರೆ ಸತೀಶ್ ಜಾರಿಕ ಏನಾದ್ರು ಪಡುಗೆ ಇಲ್ಲ ಅವರು ಆಮೇಲೆ ಮುಂದಿನ ದಿನದಲ್ಲಿ ಅವ್ರ ಕೊಡುಗೆ ಅದೇ ಅವರು ಕೊಡುಗೆ ಇದೆ ಇಲ್ಲ ನನಗೆ ಬರಬಲ್ಲ ನಾನು ಪಕ್ಷ ಬಿಟ್ಟ ನಂತರ ಆಮೇಲೆ ಕಟ್ಟಡ ಶುಭ ಹಾಪ ಹರಿದಾಗ ಮುಂದಿನ ದಿನದಲ್ಲಿ ಕೈ ಹಚ್ಚಿ ಪ್ರಮಾಣ ಮಾಡಿ ಯುವಸ ನಿರ್ವಹಣೆ ಘೋಷಣೆ ಸಹಿತ ಅವ್ರು ಕಾಂಗ್ರೆಸ್ ಪಕ್ಷದ ದಿನನೇ ಪ್ರತಿ ತಿಂಗಳು ನಡೆಸಲಿಕ್ಕೆ ದುಡ್ಡು ಕೊಡ್ತಾರೆ ಅವ್ರೆ ಅವ್ರು ನಡ್ಸೋದು ನಾನು ಕೇಳಿದೀನಿ ನಂಗೆ ಗೊತ್ತಿಲ್ಲ ಅವರು ಅವ್ರ ಅವರು ಅದರ ಕಾಂಗ್ರೆಸ್ ಪಕ್ಷ ಕಚೇರಿ ಪೂರ್ವ ಆಗಲಿಕ್ಕೆ ಮತ್ತು ಇವತ್ತು ನಿರ್ವಹಣೆ ಮಾಡ್ಲಿಕ್ಕೆ ಅವ್ರದ್ದು ಕೈ ಇದೆ ಅಂತ ಇವತ್ತು ಅಂದ್ರೆ ನಾ ಬರ ಕೊಟ್ಟಿಲ್ಲ ಯಾರು ಅದು ಡಿ ಕೆ ಶಿವ ಬರ ಕೊಟ್ಟಿಲ್ಲ ಅವ್ನು ಅಲ್ಲೇ ಅಲ್ಲೇ ಬ್ಲಾಕ್ ಮಾಡಿದ ಬರ ಕೊಟ್ಟಿಲ್ಲ ನಾನೇ ಉಸ್ತುವಾರಿದ್ದಾಗ ಡಿ ಕೆಂಟರ್ ಕೊಟ್ಟಿಲ್ಲ ಇಲ್ಲ ನಮ್ಗೆ ಸಂಬಂಧ ಪಕ್ಷದ ಅದು ಕಾಂಗ್ರೆಸ್ ಆಂತರಿಕ ಸಮಸ್ಯೆ ನಾನು ನಾ ಕಾಂಗ್ರೆಸ್ ಪಕ್ಷ ಶಾಸಕ ಶಾಸಕ ಮಂತ್ರಿ ಬೆಳಗಾವ್ ಜಿಲ್ಲೆ ಉತ್ಸವದ ಅವ್ನು ಕೊಟ್ಟಿಲ್ಲ ಇಲ್ಲಿ ನಾ ಬರ ಕೊಟ್ಟಿಲ್ಲ ನಾ ನಾನು ನನ್ನ ಅಧಿಕಾರ ನಡೆಸಿದೀನಿ ಬಟ್ ಸಾಮೂಹಿಕ ನಾಯಕತ್ವ ಬೆಂಗಳೂರು ಮಟ್ಟದಲ್ಲಿ ಡಿ ಕೆ ಶಿವಕುಮಾರ್ ಸಲಹೆ ಸೂಚನೆ ಸ್ವೀಕಾರ ಮಾಡಿದಿನಿ ಬಟ್ ಬೆಳಗಾವಿ ಜಿಲ್ಲೆ ಜಿಲ್ಲೆಯಲ್ಲಿ ಎಂಟು ಕೊಟ್ಟಿಲ್ಲ ಮಂತ್ರಿ ಇದ್ದಾಗ ಒಂದು ಕೋಟಿ ರೂಪಾಯಿ ಕೊಟ್ಟಿದ್ರಿ ಅದ್ಯಾವಿಲ್ಲ ನಾವು ಹೇಳ್ತಾ ಇದ್ರಿ

ಅವ್ರ್ ಏನ್ ಬರ್ಕೊ ಅಂತ ಗೊತ್ತು ನಾವ್ಯಾಕ ಒಂದು ಈಗ ನಿಮ್ ಕೈ ಅಧಿಕಾರ ಬಿಟ್ಟದ್ದು ಯಾರ ಬರ್ಕೊಂಡ್ರೆ ಯಾರ ಅದ್ ಕಾಂಗ್ರೆಸ್ ಪಕ್ಷ ಸದಸ್ಯ ಕೇಳ್ಬೇಕು ನನ್ ಡ್ಯೂಟಿ ಅಲ್ಲ ಅದು ಅವ್ರೇಳ್ಬೇಕು ನಾನ್ ಆಗಿದೆ ಇವನೇ ನಾವ್ ಇನೇನ್ ಅವ್ಲಿಟ್ಟಿ ಕೇಳ್ರಿ ಗೊತ್ತಾಗತ್ತ ಆಮೇಲೆ ಮುಂದಿನ ದಿನ ನೀವು ನಾವ್ಲಿಟಿ ಅದ ಅಧ್ಯಕ್ಷ ಇವ್ರೇನೋ ಮೇಲೆನೋ ಆದ್ರೆ ಬೆಳಗ್ಗೆ ಅವಾಗ ನಾ ವಿನಯ ಲಿ ಯಾರೇ ಗುಲ್ ಮಾಡೋ ಗೊತ್ತೈತೆ ನನಗೆ ಅವ್ರ ಹೆಸ ಬಂದ ನನಗೆ ಹೇಳಿದಾರೆ ಅದನ್ನ ಹೇಳಕ್ ಬರೋದಿಲ್ಲ ಈಗ ಪಕ್ಷದ ಆಂತರಿಕ ಸಮಸ್ಯೆನ ಹೇಳಕ್ ಬದ ವಿನಯ್ ನಾವಿಟ್ಟಿ ಕೇರಿ ಅವ್ರು ಹೊಳ್ಳಿ ಖರ್ಚಾಕಿದ್ ಹಳ್ಳಿ ಎಟ್ಟಿಸ್ಕೊಂಡ್ರೆ ಎಷ್ಟು ಯಾಕೆ ಗಾಡಿ ತೊಂದ್ರ ಆಗಲಿ ಅಲ್ಲಿ ಅವ್ರ ನಾವ್ ಇಯ ನಾವ್ ಕೇರ್ ನನ್ಗೆ ಗೊತ್ತೇತಿ ನನಗೆ ಹೇಳಿದಾರೆ ಹೆಸರುಗಳ ಗಾಡಿ ತೊಂದ್ರ ಚೈನಿ ಮಾಡಿದ ಅದನ್ನ ನಾವಿಲ್ಟಿ ಕೇರ್ ಹೇಳ್ತಾರೆ ಅವ್ರು ಮತ್ತೇನು ಮತ್ತೆ ನಾವು ಅದನ್ನು ಕಟ್ತೀವಿ ಆರು ಮೂವತ್ತು ಗುಂಟೆ ಮಾಡಿದ ಹತ್ತು ಗುಂಟೆ ಮಾಡಿದವನು ಅದನ್ನ ತಪ್ಪವ್ರು ನಾ ಮಂತ್ರಿ ಇದ್ದಾಗ ಮೂವತ್ತು ಗುಂಟೆ ಮಾಡಿಸಿದ್ದೆ ಅದನ್ನು ತರ್ಟಿ ಗುಂಟೆ ಹತ್ತು ಗುಂಟೆಗೆ ಶಿಮಿಂಗ್ ಮಾಡೋದಂತ ಗೊತ್ತದೆ ಅದನ್ನು ಮೂವತ್ತು ಗುಂಟೆ ಮಾಡಿ ನನ್ನ ಪ್ಲಾನ್ ಆಯ್ತಾವ ನಮ್ಮ ಮಂತ್ರಿ ಇದ್ದೆ ರಾಜ ಅದು ನೆನಪು ಬಂದ ಈಗ ಆಕೈತೆ ಅದು ಕೇಳಿದೆ ಅದ್ರಲ್ಲ ಹೆಚ್ಚು ಇನ್ವಾಲ್ವ್ಮೆಂಟ್ ಇಲ್ಲ

ಅವ್ರು ಯಾಕೆ ಸೊಗ ಟೂರ್ ಒಂದು ಮೊದಲು ಕ್ಲಿಯರ್ ಮಾಡಕ್ಕೆ ಮಗನ ಭದ್ರ ಮಾಡಕ್ಕೆ ಮಗನ ಭದ್ರ ಮಾಡೋಕರು ಪಕ್ಷ ಭದ್ರ ಮಾಡೋದ್ರಿ ಅವ್ರು ಕ್ಲಿಯರ್ ಮಾಡಬೇಕು ಆ ಪದೇ ಪದೇ ಪ್ರತಿ ಹಂತದಲ್ಲಿ ಹೈಕಮಾಂಡನ್ನು ದಯವಿಟ್ಟು ನಿಮ್ಮ ಬಗ್ಗೆ ಗೌರವ ಇದಲ್ಲ ಯಡಿಯೂರಪ್ಪನವ್ರಿ ನೀವು ಕೊನೆ ಹಂತದಲ್ಲಿ ಬಂದ್ರಿ ಈಗ ವಯಸ್ಸಾಗಿದೆ ನೀನು ಪ ಪಕ್ಷ ಎಲ್ಲ ಕೊಟ್ಟದ ನಿಮಗೆ ಪಕ್ಷನ ಬ್ಲ್ಯಾಕ್ ಮಾಡಬೇಡಿ ದಯವಿಟ್ಟು ನಿಮ್ಮ ಸಹಿತ ವಿಜೇಂದ್ರಿಂದ ನೀವು ಹಾಳಾಕರಿ ನಾನು ಅದೇ ಮುಖಾಂತರ ಮನವಿ ಮಾಡ್ಕೋತೀನಿ ದಯವಿಟ್ಟು ಮಗನಾಗಿ ನೋಡ್ಬೇಡ್ರಿ ಫೇಲ್ ಆದಂಥ ಅಧ್ಯಕ್ಷ ತಿಳ್ಕೊಂಡು ದಯವಿಟ್ಟು ಹೈಕಮಾಂಡ್ ಕನ್ವಿನ್ಸ್ ಮಾಡಿ ಹೊಸ ಅಧ್ಯಕ್ಷ ಮಾಡೋಕ್ಕೆ ನೀವು ಸಹಕಾರ ಕೊಡಿ ನಿಮ್ಮ ಕೊಡುಗೆ ಭಾಳ ಅಪಾರದ ಕೊಡುಗೆ ಇದೆ ವಿಜೇಂದ್ರ ಬೆಣ್ಣೆ ನೀವು ಹಾಳಾಕ್ರಿ ಈ ಸಂದರ್ಭ ಹೇಳಕ್ಕೆ ಇಚ್ಛಪ್ಪ ಅವ್ರು ಯಾರು ಬೇಕಾ ಮಾಡ್ಲಾ ಯಾರು ಮಾಡಿ ಅದು ನಮಗೆ ಯಾರನ್ನ ಯಾರ ಹೆಸರು ಸ್ವಾಗತ ಮಾಡಿದೆ ಯಡಿಯೂರಪ್ಪನೂ ಇನ್ನು ಮತ್ತೊಂದು ಸಲ ಹೇಳ್ತಿಲ್ಲ ರಾಜ ನಾನು ಸ್ವಾಗತ ಇದೆ ಮಕ್ಕ ಮಗನ ಕುರ್ಚಿ ಬದು ಮಾಡಕ್ಕೆ ಬ್ಲಾಕ್ ಮಾಡಿದ್ರು ಏನ್ ಪಕ್ಷ ಸಂಘಟನೆ ಅದನ್ನ ಕ್ಲಿಯರ್ ಮಾಡಿ ಮಾಡಿಮಂಡಿ ಮಾಡ್ತೇನೆ ಇಲ್ಲ ಅದನ್ನ ಅದು ಸಿಟಿ ರವಿಯ ಅದೇ ಕ್ಲೋಸ್ ಆಯಿತು ಅದನ್ನು ಹೇಳಿದ ಹೇಳ್ತೇನೆ ಸಿಟಿ ರವಿಯದು ಅವ್ರ ಅಂದದ್ದ ಶಬ್ದ ಬಗ್ಗೆ ನಂದು ತರ ಇದೆ ಅದಕ್ಕೆ ನಾ ಸಹಮತಿ ಇಲ್ಲ ಆ ಶಬ್ದಕ್ಕೆ ನಾ ಏನಂದ್ರೆ ಗೊತ್ತಿಲ್ಲ ಅವ್ರು ಹೇಳ್ತಾರೆ ಅವ್ರು ಅಂದಿಲ್ಲ ತರುವ ಅಂದ್ರು ಅವ್ರು ಅಂದಿದ್ರ ತಪ್ಪು ಅದ್ರ ಬಗ್ಗೆ ನಾ ಆದ್ರೆ ಒಂದೇ ನೋಡ್ರಿ ರಾಜಕಾರಣದಲ್ಲಿ ಓವರ್ ಸೈಡ್ಗೆ ಭಾಳ ಸಿ ಎಂ ಇಬ್ರಾಂ ಇಂದಿರಾಂಧಿಗೆ ಏನು ಬೇಕು ಮಾತಾಡಿದ್ರು ಸಿ ಎಂ ಇಬ್ರಾಹ್ ನಡೆದಾಗ ಇಂದ್ರಾಗ ಪ್ರಧಾನಮಂತ್ರಿದಾಗ ಸಿ ಎಂ ಇಬ್ರಾಂ ಪದೇ ಅವ್ರು ತೆಗೆದ ನೋಡಿ ಹಿಂದಿ ಕ್ಲಿಪ್ಪಿಂಗ್ ನೋಡೋದು ರಾಜಕಾರಣದಲ್ಲಿ ಒಂದು ಓವರ್ ಸೈಡ್ ಮಾತಾಡೋದು ದೊಡ್ಡ ವಿಷಯ ಅಲ್ಲ ದೊಡ್ಡದು ಮಾಡಬಾರ್ದು ಅದು ಮುಗಿಸ್ಬೇಕಷ್ಟೆ ಅದನ್ನು ರಾಜಕಾರಣದಲ್ಲಿ ನಾವು ಅದನ್ನು ವೈಯಕ್ತು ನಾವು ಯಾರೂ ರಾಜಕಾರಣದಲ್ಲಿ ಸುದ್ದಿರಲ್ಲ ಎಲ್ಲರೂ ತಪ್ಪು ತಪ್ಪು ಏನೋ ಮಾತಾಡ್ತಾರೆ ಅದನ್ನು ಸ ಅಡಿಗೆ ಕ್ಲೋ ಮಾಡಬೇಕಾಯ್ತು ಅವ್ರನ್ನ ಅತಿ ದೊಡ್ಡದು ಮಾಡಿ ಅದನ್ನು ನಮ್ಮ ವಿಧಾನಸಭೆಗೆ ಒಂದು ಅಗೌರವ ಅದಕ್ಕೆ ನೋ ಕಾಮೆಂಟ್ಸ್ ಕಮೆಂಟ್ಸ್ ಬೇರೆ ವಿಷಯದಲ್ಲಿ ಆಲ್ರೆಡಿ ಪದೇ ಪದೇ ಚಲ್ಲ ಒಂದು ಲೀಡರ್ಶಿಪ್ ಸರಿ ಇಲ್ಲ ಕೊನೆಗೆ ಹೈಕಮಾಂಡ್ ಏನ್ ತಿಳಿದ್ ಅವ್ರು ಮಾಡೋದು ಗೊತ್ತಿಲ್ಲ ಅವ್ರು ಏನ್ ನಮ್ ಬರ್ತದೆ ಹೈಕಮಾಂಡ್ ಏನ್ಮಾಡ್ಕ ಗೊತ್ತಿಲ್ಲ ಆಗ್ಬೇಕು ಹೇಳಿದೆ ಅದ್ರು ಆಗ್ಬೇಕಾದ್ರೆ ಆಗತೆ ಬಿಡೋದಕ್ಕೆ ಗೊತ್ತಿಲ್ಲ ಆದ್ರೂ ಸ್ವಾಗತ ಸ್ವಾಗತ ಆಗದ್ ಸ್ವಾಗತ ನಾನು ಬಿಜೆಪಿ ಪಕ್ಷ ಒಪ್ತೇನೆ ವಿಜೇಂದ್ರ ಒಪ್ಪುದಿಲ್ಲ ಈಗ ಮೂರು ಹಂತದ ಮುಗ್ದ ನಾಲ್ಕನೇ ಹಂತದ ನಾಳೆ ಮುಂದಿನ ವಾರ ಈ ಬುಧವಾರಲ್ಲ ಮುಂದಿನ ಗುರುವಾರ ಶುಕ್ರವಾರ ನಮ್ದು ಈ ಬರೋ ಶುಕ್ರಲ್ಲಿ ನೆಕ್ಸ್ಟ್ ಶುಕ್ರ ಗುರುವಾರ ಶುಕ್ರನ ಬೆಂಗಳೂರು ಕೂಡ್ತೇವೆ ಮುಂದಿನ ಹಂತದಲ್ಲಿ ಹೇಗೆ ಮಾಡಬೇಕಂತ ಚರ್ಚೆ ಮಾಡೋದು ಯಾಕಂದರೆ ಈಗ ಬಹುಶಃ ನನ್ನ ಅಂದಾಜು ಈ ಬಜೆಟ್ ಸೆಷನ್ನಲ್ಲಿ ಕಾನೂನು ರಚನೆ ಆಗ್ತದೆ ನಾವು ಕೊಟ್ಟಂಥ ಯಾಕಂದ್ರೆ ಬೀದರ್ ಗುಲ್ಬುರ್ಗ ಮತ್ತು ಈಗ ಬಳ್ಳಾರಿ ಬೆಳಗಾವದೆಲ್ಲ ಕೊಟ್ಟದ್ದು ಇಡೀ ರಾಜ್ಯಕ್ಕೆ ಮತ್ತು ರಾಜ್ಯ ದೇಶದರೆಲ್ಲ ಇದೇ ಥರ ಆಯ್ತದೆ ಮನವರಿಕೆ ಆಗೈತೆ ಅದನ್ನು ಒಫ್ ಇನ್ನೂ ಕೆಲವೊಂದು ಜಿಲ್ಲೆಯಲ್ಲಿ ಭಾ ಹೇಳಿದ್ರೆ ಅಲ್ಲಿ ಮುಂದಿನ ದಿನದಲ್ಲಿ ಡೇಟ್ ಫಿಕ್ಸ್ ಮಾಡ್ತೀನಿ ಮುಂದಿನ ಹಂತದಲ್ಲಿ ನಿಮಗೆ ಎಲ್ಲ ಮಂದಿರದಿ ನಾಲ್ತ್ ಐದು ದಿವಸ ಒಂದಿವಸ ಫೋರ್ಟಿಫೈವ್ ಈಗ ಎರಡು ದಿವಸ ಮೂರನೇ ದಿವಸ ಬಟ್ ಈಗ ನಲವತ್ತೈದು ದಿವಸ ಒಂದ್ ದಿವಸ ಹೋಗಿ ಬರ್ತಾನೆ ನಾವು ಪಕ್ಷ ಭೇಟಿ ಮಾಡಿ ಇಪ್ಪತ್ತೆಂಟಕ್ಕೆ ಚುನಾವಣೆ ಹಾಕೋದು ಅದಕ್ಕಿಂತ ಮೊದಲು ಚುನಾವಣೆ ಗೊತ್ತಿಲ್ಲ ಪೂರ್ವ ಪ್ರಮಾಣದ ಬಿಜೆಪಿ ಸರ್ಕಾರ ನೂರ ಮೂವತ್ ನೂರಂತ ಸಂದರ್ಭ ಕೆಲಸ ಮಾಡುತ್ತೇವೆ ಅಶೋಕ್ ಬಿದ್ದಿತ್ತು ಈಗ ಮತ್ತೆ ಸರ್ಕಾರ ಅದು ಕ್ಲೈಮ್ಯಾಕ್ಸ್ ಬಂದದ್ದು ನಿಜ ರಾಜ್ಯ ಜನದೇ ಅದ ಬಂದೈತೆ ಯಾಕೆ ನಿನ್ನೆ ಸ್ಟಾರ್ಟ್ ಆಗಿದೆ ಈ ಸಂದರ್ಭದಲ್ಲಿ ನಿನ್ನೆ ಸಿ ಎಂ ಅವರು ಭೇಟ ಸನ್ಮಾನ್ಯ ಎಂ ಪಿ ಪಾಟೀಲ್ ಅವರು ಭೇಟಿಗಿದ್ದಾರೆ ಸತೀಶ್ ಜಾರಕಿಹೊಳಿ ಭೇಟಿದ್ದಾರೆ ಇನ್ನು ಅನೇಕ ನಾಯಕರು ಹೇಳಿದ್ದಾರೆ ಹೆಂಗಾದ್ರೆ ಮತ್ತೆ ಬೆಳಗಾವಿ ಸ್ಟಾರ್ಟ್ ಆಗಿದೆ ನೋಡಿ ಹೇಳಿದ್ದಾರೆ ಅವಾಗ ಸಿದ್ದರಾಮಯ್ಯ ಅವರು ಹೇಳಲಿಲ್ಲ ಅವಾಗ ಸಿದ್ದರಾಮಯ್ಯ ನಮ್ಮ ನಾಯಕರದ್ದು ಹೇಳಲ್ಲ ಸರ್ಕಾರ ಬಿತ್ತು ಈಗ ಅವರು ಹೇಳದಕ್ಕೆ ಮುಂದಿನ ಅವರು ಅನ್ನೋದು ಅವರೇ ಕಾರಣ ಸಿದ್ದರಾಮಯ್ಯ ಕಾರಣ ಕಾರಣ ಇಲ್ಲಪ್ಪ ನಾ ಅದ ಮಾತ್ರ ನಿನ್ನ ಮಾತ್ರ ನಿನ್ನೆ ಆಗಣ ಫಸ್ಟ್ ಟೈಮ್ ನಾನು ಶಾಸಕ ಯಾಕೆ ಮಾಧ್ಯಮ ಬಂದದ್ದು ಎಷ್ಟು ಕರೆಯುತ್ತೆ ಗೊತ್ತಿರೋದಲ್ಲ ನಾನು ಇದು ಅದೇ ನಿಜ ಅನ್ನೋ ಸುಳ್ಳ ಕೇಳಿದ ನಿಜ ಅಂತದ್ಗೂ ನಾ ಇವತ್ತು ಪ್ರಶ್ನೆ ಮುಖ್ಯ ಯಾಕೆ ಸುಳ್ಳು ಪ್ರಚಾರ ಮಾಡಿ ಯಾರೋ ಪಾಪ ಯಾರೋ ಕೆಟ್ಟಾರೆ ಪುಣ್ಯಾತ್ಮಗಳು ರೊಕ್ಕ ಹಾಕಿ ಯಾರೋ ಅದನ್ನ ಕೇಡುತ್ತೋ ಅಂದ್ರೆ ಇವತ್ತು ಪ್ರಶ್ನಕೇನೆ ಸತೀಶ್ ಜಾರಕಿಹೊಳಿ ಸೈಲೆಂಟ್ ಆಗಿರ್ಬೇಡಿ ಸೈಲೆಂಟ್ ನಾವು ಉಗ್ರ ಆದ್ರೆ ಅವ್ರು ಉಳಗಾಲದ ಉಗ್ರ ಆಗ ಅವ್ರು ಅವ್ರು ಮುಗಿಸ್ತಾರ ಜಾರಕಿಹೊಳಿ ಅವರು ಕೆಲವು ದಿನಗಳಿಂದ ಉಗ್ರ ಆಗಿದ್ದಾರೆ ಭೇಟಿ ಆಗಿದ್ದಾರೆ ಅಧ್ಯಕ್ಷರ ಬದಲಾವಣೆ ಬಗ್ಗೆ ಸ್ಪಷ್ಟಪಡಿಸ್ರಿ ಅವ್ರು ಮುಂದುವರಿಯದ್ದು ಸ್ಪಷ್ಟಪಡಿಸಿ ಇಲ್ಲಾಂದ್ರೆ ಬದಲಾವಣೆ ಮಾಡ್ಬೇಕಾಗುವಂತ ನೋಡ್ರಿ ನಾನು ಬಿಜೆಪಿ ಪಕ್ಷದ ಹೇಳ್ತೇನೆ ಕಾಂಗ್ರೆಸ್ ಪಕ್ಷ ಸಂಬಂಧ ಇಲ್ಲ ಅಧ್ಯಕ್ಷ ಆದ್ರೆ ನನಗೆ ಗೊತ್ತಿಲ್ಲ ನಾವು ಬಿಜೆಪಿ ನಮ್ಮ ಮುಂದಿನ ದಿನ ಇಪ್ಪತ್ತೆಂಟು ಆರಾಮ್ ಬಿಜೆಪಿ ನೂರ ನಾವ್ ಸೀಟ್ ಇರ್ತದೆ ನಾವು ವಿಜಯ್ ನೇತೃತ್ವದ ಸರಿಪಡಿಸ್ರೆ ನೂರ ಹಿಂಗ ನಮ್ಮ ಪಕ್ಷದ ಅವ್ರ ಆಂತರಿಕ ಸಮಸ್ಯೆ ಹಿಂಗ ಬಿಟ್ರೆ ಕಷ್ಟ ಅವ್ರು ಮುಂದುವರ್ಸ್ತಾರೋ ಬಿಡ್ತಾರೋ ಹೈಕಮಾಂಡ್ ಫಸ್ಟ್ ನಿರ್ಧಾರ ತಗೋಬೇಕತ್ತ ಈ ಸಮಸ್ಯೆ ಮನವಿ ಮಾಡ್ತೀವಿ ಎರಡ್ ನಾ ಮಾಡಿಲ್ಲ ಭಾಷೆ ಅಲ್ಲಲ್ಲ ಅಲ್ಲ ಎಪ್ಪ ಹಿಂದುಳು ಜನ ಮಾಡಿದೆ ಅದಕ್ಕೆ ನ್ಯಾಯ ಅಂದ್ರೆ ಬೇರೆ ಉಪ್ದು ಸಿಎಂ ಆಗಬೇಕಂತ ಹೇಳಿಲ್ಲ ನಾನು ಮೀಸಲಾತಿ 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 ಬಗ್ಗೆ ಮುಂದೆ ಮುಂದೆ ಬಿಜೆಪಿ ಬಿಜೆಪಿ ಸರ್ಕಾರ ಬಂದಾಗ ನಮ್ ಹಿಂದೂ ಜನ ನ್ಯಾಯ ಸಿಗಿದೆ ನಾ ನಮ್ ಮುಖ್ಯಮಂತ್ರಿ ಹೇಳಿಲ್ಲ ಮುಖ್ಯಮಂತ್ರಿ ಆದರೂ ಭಾಳ ಸಂತೋಷ ಆದರೆ ಎಲ್ಲರಿಗೂ ಎಪ್ಪತ್ನಾಲ್ಕು ಪರ್ಸೆಂಟ್ ಜನಾಂಗಕ್ಕೆ ನ್ಯಾಯ ಸಿಗಬೇಕು ಅನ್ಯಾಯ ಆಗಿದೆ ಎನ್ಸಿ ನ್ಯಾಯ ಅಂತ ಹೇಳಿದ್ರೆ ಥ್ಯಾಂಕ್ ಯು ಹತ್ರ ಎಲ್ಲರೂ ಬರ್ತಾರೆ ಥ್ಯಾಂಕ್ ಯು ಸರ್ ಹೋದ್ರು